ಅಯ್ಯೋ, ಈ ಶಿಲ್ಪ ಇನ್ನೂ ಬರ್ಲಿಲ್ವಲ್ಲಪ್ಪ, ನನಗೆ ಹೊಟ್ಟೆ ಹಸಿತೈತೆ. ಅಯ್ಯೋ, ಅಲ್ಲಿದ್ದಾಗಲೇ ಚೆನ್ನಾಗಿತ್ತು ಅತ್ತಾಗೆ. ಎದ್ದತ್ನಾಗ 8 ಗಂಟೆಗೆ ಅಡುಗೆ ಮಾಡಿಕ್ಕಳು, 8 ಗಂಟೆ 8:30ಗೆ. ಮಧ್ಯಾಹ್ನ ಹೊತ್ನಾಗ್ಲೂ 1 ಗಂಟೆಗೆ ಮಾಡಾಳು ರಾಧ. ಸಾಯಂಕಾಲದ ಹೊತ್ನಾಗ 7 ಗಂಟೆಗೆಲ್ಲ ಅಡುಗೆ ಆಗಿರೋದು. ಉಂಡಾರಾಮ ಮನೆ ಕೆಂತಿದ್ದೆ. ಇವತ್ತು ಆಲೇನೆ ಏಟೊತ್ತಾಗೈತೆ, ಇನ್ನು ಊಟನೇ ಇಲ್ವಲ್ಲಪ್ಪ. ಶಿಲ್ಪಂ ಬೇರೆ ಅವ್ರ ಮನೆಗೆ ಮನೆ ಕೆಲ್ಸಕ್ಕೆ ಹೋಗ್ತಾಳೆ, ಏಟೊತ್ತಿಗೆ ಬರ್ತಾಳೋ ಏನೋ. ನನಗಂತೂ ಹೊಟ್ಟೆ ಹಸಿದೈತೆ, ಏನು ಮಾಡೋದು?
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು?
ಇವನೊಬ್ಬ ಬಂದ ಕುಡ್ಕ.
ಏಯ್, ಯಾವಳೆ ನೀನು? ನಮ್ಮ ಮನೆಗೆ ಯಾಕೆ ಬಂದಿದ್ಯಾ? ಹಾ, ಇಲ್ಲಿ ಯಾಕೆ ಕುಕ್ಕೊಂಡಿದ್ಯಾ? ಕಳ್ಳಿನ ನೀನು? ಹಾ, ಮನೆ ಕಳ್ಳಿನೇ ಇರಬೇಕು. ಯಾಕೆ ಬಂದಿದ್ಯಾ ಹೇಳು. ಹಾ, ಅಲ್ಲ, ನಮ್ಮ ಮನೆಯಾಗೆ ಇಬ್ರು ಕಳ್ಳರಿದ್ದಾರೆ ಅಂತದ್ರಾಗೆ ನೀನು ನಮ್ಮ ಮನೆಯಾಗೇನೆ ಕದ್ಯಕ್ಕೆ ಬಂದಿದ್ಯೇನೆ? ಹಾ.
ಅಯ್ಯೋ ದೇವ್ರಿ, ಈ ಕುಡ್ಕ ನನ್ನ ಮಗ ಏನಪ್ಪ ನನ್ನೇ ಕಳ್ಳಿ ಮಾಡ್ಬಿಡ್ತಾ ಇದ್ದಾನೆ. ಅಯ್ಯಯ್ಯೋ ಥೂ, ಈ ಮನೆಗೆ ಬಂದು ತಪ್ಪು ಮಾಡ್ಬಿಟ್ಟೆ. ಎದ್ದತ್ನಾಗ ಆ ಸೇಳಿದೊಂದು ಕಾಟ, ಬೈಗಾದ್ರೆ ಈ ಕುಡ್ಕೊಂದೊಂದು ಕಾಟ. ನಮ್ಮ ಶಿಲ್ಪಮ್ಮನೋ ಆ ಮನೆ ಕೆಲ್ಸಕ್ಕೆ ಹೋಗ್ತಾಳೆ ಆ ಪುಟ್ಟಮ್ಮರ ಮನೆಗೆ. ಈಗ ಬೈಗಾದ್ರೂ ಬರಲ್ಲ, ಏಟ ಕತ್ಲಾದಾಗ ಬರ್ತಾಳೆ. ಅಯ್ಯೋ, ನನಗಂತೂ ಇವರಿಬ್ಬರಿಂದನ ಇಲ್ಲಿ ನೆಮ್ಮದಿನೇ ಇಲ್ದಂಗಾಗಿತ್ತಲ್ಲಪ್ಪ. ನಾನಾಗಿ ನಾನು ಆ ಮನೆ ಬಿಟ್ಟು ಬಂದು ಇಲ್ಲಿ ಒಳ್ಳೆ ಅನುಭವಿಸೋದಾಗಿತ್ತು ಇವರಿಬ್ಬರಿಂದನ. ಅಯ್ಯೋ, ಏನ್ ಮಾಡ್ಲಿ ಈಗ?
ಏ ಕಳ್ಳಿ, ಏನೇ ಕುಕ್ಕೊಂಡು ಏನ್ ಮಾಡ್ತಾ ಇದ್ಯಾ? ಹಾ.
ಏ ಈರಾ, ನಿಕ್ಕಟ್ಟನೆ, ನಾನು ಕಣೋ ಶಿಲ್ಪರ ಅತ್ತೆ ರಾಜಮ್ಮ, ಪಟೇಲಪ್ಪನ ಅಮ್ಮಯ್ಯ ಕಣೋ, ನಾನು ಕಳ್ಳಿ ಅಲ್ಲ. ಅಯ್ಯೋ ನಿಟ್ಕೆಟ್ಟಾನಿ, ನಿಟ್ಟಿಲ್ದಂಗೆ ಕುಡ್ದು ಬತ್ತಿಯಲ್ಲೋ, ಯಾರು ಅಂಬದು ಗೊತ್ತಾಗ್ದಿರೋ ಒಟ್ಟು. ಹಾ, ಒಂದಿಟ್ಟು ಆಳ್ತು ಕುಡಿ. ಹಾ, ಇಟ್ಟಂದು ಕುಡ್ದು ಬರೋದು ಒಳ್ಳೇದಲ್ಲ.
ಓಹ್, ಪಟೇಲಪ್ಪನ ತಾಯಿ, ನಿನಗೆ ಯಾಕೆ ಮುದುಕಿ ನಮ್ಮನೆ ವಿಷಯ ನಿನಗೆ ಯಾಕೆ ಬೇಕು? ನಾನು ಕುಡಿತೀನೋ ಬಿಡ್ತೀನೋ ಅದನ್ನು ತಿಳ್ಕೊಂಡು ನಿನಗೇನಾಗ್ಬೇಕಾಗೈತೆ? ಹಾ, ನಿಮ್ಮ ಮನೆಗೆ ನೀನು ಹೋಗ್ತಾ ಇರು, ನಮ್ಮ ಮನೆಗೆ ಯಾಕೆ ಬಂದಿದ್ಯಾ? ಹಾ.
ಅಯ್ಯೋ ಲೇ ಈರಾ, ಯಾಕೋ ಹಿಂಗಾಡ್ತಾ ಇದ್ಯಾ? ಹಾ, ಅಲ್ಲ, ನಿನಗೆ ಶಿಲ್ಪನ್ಗೂ ನಿನ್ನ ಹೆಂಡತಿಗೂ ಎಷ್ಟು ನಾನು ಸಹಾಯ ಮಾಡಿಲ್ಲ, ಅಂತದ್ರಾಗೆ ನನ್ನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ಯಾ? ನನ್ನ ಮಗ ನನ್ನ ಮನೆ ಬಿಟ್ಟು ಕಳ್ಸವನೆ, ಅದಕ್ಕೆ ಒಂದ್ 2 ದಿವಸ ಇದ್ದು ಆಮೇಲೆ ಹೋಗ್ತೀನಿ. ನೀನು ನನ್ನ ಮೇಲೆ ಹಿಂಗೆಲ್ಲ ಆಡ್ಬೇಡ. ಹಾ.
ನಿನ್ನ ಮಗ ನಿನ್ನ ಮನೆ ಬಿಟ್ಟು ಓಡಿಸಿದ್ರೆ ಅದಕ್ಕೆ ನಾನೇನು ಮಾಡೋಣ? ಹಾ, ನಮಗೆ ತಿಂಬಕ್ ಇಟ್ಟಿಲ್ಲ ಅಂತದ್ರಾಗೆ ನೀನು ಬೇರೆ ಮನೆಗೆ ಇಕ್ಕೊಂಡು ಸಾಕ್ಬೇಕೇನೆ ಮುದುಕಿ? ನಮ್ಮ ಮನೆ ಬಿಟ್ಟು ತೊಲಗು. ಪಟೇಲಪ್ಪಂತಾಗೆ ಮಸ್ತಾಗೈತೆ ಆಸ್ತಿ, ಅಲ್ಲಿ ಕುಕ್ಕೊಂಡು ತಿಮ್ಲಾರ್ದೆ ದಿಮಾಕ್ ಮಾಡ್ಕೊಂಡು ಇಲ್ಲಿ ಬಂದು ನಮ್ಮನ್ನ ಯಾಕೆ ಸಾಯಿಸ್ತೀಯಾ? ಹಾ, ಹೋಗ್ತಾ ಇರೋ ನಾವು ಮನೆ ಬಿಟ್ಟು. ನೀನೇ ನನಗೆ ಬುದ್ಧಿ ಹೇಳೋದು, ಮೊದ್ಲು ನೀನ್ ನೆಟ್ಟು ಬುದ್ಧಿ ಕಲಿ. ಹಾ, ನೀನ್ ನೆಟ್ಟಗಿದೀಯಾ? ನೆಟ್ಟಗಿದ್ದಿದ್ರೆ ನಿನ್ ಯಾಕೆ ಪಟೇಲಪ್ಪ ಮನೆ ಬಿಟ್ಟು ಓಡ್ಸೋನು ಹೇಳು? ಹಾ, ನೀನ್ ಯಾಕೆ ಹಿಂಗೆ ಖಂಡರ್ ಮನೆಗೆ ಸುತ್ತಲಕ್ಕಾಗಿತ್ತು? ಹೋಗು, ಮೊದ್ಲು ನಿನ್ನ ಮನೆಗೆ ನೀನು ಹೋಗ್ತಾ ಇರು.
ಅಯ್ಯೋ ಲೇ ಈರಾ, ಅದು ನನ್ನ ಸೊಸೆ ನನಗೆ ಸರಿಯಾಗಿ ಉಂಬಕ್ಕಿಕ್ಕಲ್ಲ ಕಣೋ, ಅದಕ್ಕೇನೆ.
ನಾನು ನನ್ನ ಮಗುಗೆ ಹೇಳಿದ್ರೆ ನೀನ್ ಯಾವಾಗ ನೆಟ್ಟಿಗೆ ಸೊಸಿಗೆ ಗೌರವ ಕೊಡಲ್ಲ, ಹಂಗೆ ಹಿಂಗೆ ಅಂತ ನಾ ಎಂಟಿ ಪರವಾಗಿ ಮಾತಾಡ್ತಾನೆ ಅವನು ನನ್ನ ಮಗ. ನೋಡು, ಅಷ್ಟು ದೊಡ್ಡ ಶ್ರೀಮಂತರ ಅದೂನು ನನ್ನ ನೋಡ್ಕೊಂಬ್ಲಾರ್ದೆ ಮನೆ ಬಿಟ್ಟು ಓಡ್ಸವ್ನೆ. ನೀನು ಹೋಗಿ ಅವನ್ ಬೈಬೇಕು ಅಲ್ಲ. ತಾಯಿನ ಈ ವಯಸ್ಸಿನಾಗೆ ಮನೆ ಬಿಟ್ಟು ಕಳ್ಸಿದ್ಯಲ್ಲ, ನಿನಗೆ ಮಾನ ಮರ್ಯಾದೆ ಇಲ್ವೇ ಅಂತ ನೀನು ಹೋಗಿ ಅವನ್ನ ಕೇಳ್ಬೇಕು ಕಣೋ, ನನ್ನಲ್ಲ ಬೈಯೋದು. ಹ್ಞೂ, ನಾನೇನು ದಿಮಾಕ್ ಮಾಡ್ಕೊಂಡು ಮನೆ ಬಿಟ್ಟು ಬಂದಿಲ್ಲ, ನನ್ನ ಮಗನೇ ಈ ಮನೆಗೆ ಇರ್ಬೇಡ ನೀನು ಹೋಗು ಅಂತ ಹೇಳಿ ಕಳ್ಸಿರೋದು. ನೀನ್ ನನ್ನೇ ಬೈತಾ ಇದೀಯಲ್ಲೋ, ಹಾ ವಯಸ್ಸಿಗಾದ್ರೂ ಒಂದಿಟ್ಟು ಮರ್ಯಾದೆ ಕೊಡೋದ್ ಬೇಡವೇನೋ? ಹಾ ಈರಾ ಲೇ, ನಿನ್ಗೇನ್ ಸ್ವಲ್ಪನಾದ್ರೂ ಏನಾದ್ರೂ ಮನುಷ್ಯತ್ವ ಐತೇನೋ? ವಯಸ್ಸಾಗಿರೋ ಮುದುಕಿ ಅಂತಾನು ನೋಡ್ದಲೆ ಬಾಯಿಗೆ ಬಂದಂಗೆ ಬೈದು ಮನೆ ಬಿಟ್ಟು ಹೋಗು ಅಂತ ಹೇಳ್ತಾ ಇದೀಯಾ? ಹಾ.
ನಿನ್ ಮಗ ನೀನು ಮನೆ ಬಿಟ್ಟು ಓಡ್ಸಿರಿ, ಅದು ನಿನ್ ಕರ್ಮ. ಅದಕ್ಕೆ ನಾವೇನ್ ಮಾಡೋಣ? ನಾನು ಯಾಕೆ ಹೋಗಿ ನೀನು ಮಗನ್ ಕೇಳಲಿ? ಹಾ, ಹೋಗಿ ನೀನ್ ಕೇಳೋಗು. ಯಾಕೆ ನಿನಗೆ ಧೈರ್ಯ ಇಲ್ವಾ ನೀನು ಮಗನ್ ಕೇಳಕ್ಕೆ? ಹಾ, ಇಷ್ಟು ದಿನ ಚೆನ್ನಾಗಿದ್ದೆ, ಈಗೇನಾಯ್ತು ಮನೆ ಬಿಟ್ಟು ಬರೋಂಥದ್ದು? ಹಾ, ನಿನ್ ಸೊಸೆ ಒಳ್ಳೆಯವಳು, ಅಯ್ಯಮ್ಮ ರಾಧಮ್ಮ ಎಷ್ಟು ಒಳ್ಳೆಯವಳು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಏನೋ ನೀನೇ ಇಲ್ಲದೆ ಇರೋ ಕಿತಾಪತಿ ಮಾಡಿರ್ತೀಯ. ಹಾ, ನೀನು ಈ ಶಿಲ್ಪನ್ಗೆ ಎಂತೆಂಥ ಹುದ್ದಿ ಹೇಳ್ಕೊಟ್ಟಿದ್ಯಾ ಅಂತ ನನಗೆ ಗೊತ್ತಿಲ್ವೇ? ಹಾ, ನನ್ನೇ ಎದುರಿಸ್ಬಿಟ್ಟು ಸೇಳಿ ಹಚ್ಚಿಕ್ಕಿರೋ ದುಡ್ಡನ್ನ ತರಿಸ್ಕೊಂಡು ಶಿಲ್ಪನ್ನ ಜೈಲಿಂದ ಬಿಡಿಸ್ಕೊಂಡೆ, ಅಲ್ಲೇ ಗೊತ್ತಾಗ್ತೈತೆ ನೀನು ಎಂಥ ಹೊನೆಯಾಳ ಹುದುಕಿ ಅಂತನ. ಹಾ.
ಅಯ್ಯೋ ಲೇ, ನಿನ್ ಎದುರಿಸಿ ದುಡ್ಡು ತಗೊಂಬರಕ್ಕೆ ಹೇಳಿದ್ದೇನೋ ನಿಜ, ಆದ್ರೆ ಅವಳು ನಿನ್ ಹೆಂಡತಿ ಕಣೋ. ನೀನೇನೆ ಖುದ್ದಾಗಿ ಹೋಗಿ ಬಿಡಿಸ್ಕೊಂಬರ್ಬೇಕಾಗಿತ್ತು ದುಡ್ಡು ಎಲ್ಲಾದ್ರೂ ವಂಚಿ. ಆದ್ರೆ ನಿನ್ ಗಂಡನಾಗಿ ನಿನ್ ಕೆಲಸ ನೀನ್ ಮಾಡ್ಲಿಲ್ಲ, ನಿನ್ ಕೆಲಸನ ನಾವು ಮಾಡಿದೀವಿ. ಹ್ಮ್, ಏನೋ ನಿನ್ಗೆ ಎದ್ರಿಸಿ ದುಡ್ಡು ತರ ಕೇಳಿದ್ವಿ ಅಷ್ಟೇನೆ, ಅಷ್ಟಕ್ಕೇನೆ ನಾನು ನಿಂಗೆ ಬಾಯಿಗೆ ಬಂದಂಗೆ ಬೈತೀಯನಲ್ಲ ಈರ. ಹಾ, ನಿನ್ ಹೆಂಡತಿನ ನಾನ್ ಬಿಡಿಸ್ಕೊಂಡ್ ಬಂದಿದ್ದೀನಿ, ಅದಕ್ಕಾದ್ರೂ ಒಂದಿಟ್ಟು ಬೆಲೆ ಗೌರವ ಬೇಡವೇನ್ಲ? ಹಾ, ಅಲ್ಲ, ನಾನು ನನ್ನ ಮಗ ಸೊಸೆ ಚೆನ್ನಾಗಿದ್ದಿದ್ರೆ ನಿನ್ನ ಹತ್ರ ಬಂದು ಹಿಂಗೆ ಯಾಕೆ ಮಾತು ಕೇಳ್ತಿದ್ದೆ ಹೇಳು? ಹಾ, ಒಂದ್ 2 ದಿವಸ ಇದ್ದು ಹೋಗ್ತೀನಿ, ಸುಮ್ಮನಿರೋ ನಿನ್ ದಮ್ಮಯ್ಯ, ಬಾಯಿಗೆ ಬಂದಂಗೆ ಮಾತಾಡ್ಬೇಡ. ಅಯ್ಯೋ, ನನಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೀನ್ ಹಿಂಗೆ ಆಡಿದ್ರೆ ನನಗೆ ಅಯ್ಯೋ ಒಳ್ಳೆ ಯಾಕಾದ್ರೂ ಬಿಟ್ಟು ಬಂದೋ ಅಂತ ಅನ್ನಿಸ್ತೈತೆ. ಹಾ, ಅಯ್ಯೋ ಇರ, ನಿನ್ ದಮ್ಮಯ್ಯ ಸುಮ್ಮನಿರೋ, ಬಾಯ್ ಮಾಡ ಬಾಯ್ ಮಾಡಬೇಡ, ಹೋಗು ಹೋಗು, ಬಿಟ್ಕೊ ಹೋಗು ಹೋಗಿ.
ಏನೇ ನನ್ನ ಕೆಲಸ ನನ್ನ ಕೆಲಸ ಅಂತ ನನ್ನ ಕೆಲಸ. ಅವಳು ಕಳ್ತನ ಮಾಡಕ್ ಹೋಗಿ ಸಿಗಾಕೊಂಡು ಜೈಲ್ ಸೇರಿದ್ಲು. ಹಾ, ಅಂತಳನ್ನ ನಾನು ಯಾಕೆ ಬಿಡಿಸ್ಕೆ ಬರ್ಬೇಕು? ಹಾ, ಏನೋ ಒಳ್ಳೆ ಕೆಲಸ ಮಾಡ ಹೋಗಿದ್ಲು ಅವಳು. ಹಾ, ಸೇಳಿ ಜೊತೆಗೆ ಸೇರ್ಬೇಡ ಅಂದಂಗೆಲ್ಲನ ಸೇರ್ಕೊಂಡು ಕಳ್ತನ ಮಾಡಿ ಸಿಗಾಕೊಂಡು ಜೈಲ್ಗೆ ಹೋಗ್ಯವಳೆ. ಹಾ, ಅಂತಳನ್ನ ನಾನು ಯಾಕೆ ಬಿಡಿಸ್ಕೆ ಬರ್ಬೇಕು? ನೀನು ಆ ರಾಣಿನೂ ಸೇರ್ಕೊಂಡು ನನ್ನ ಇಲ್ಲದ್ದೆಲ್ಲ ಎದುರಿಸಿ ಜೈಲಿಗೆ ಕಳಿಸ್ತೀವಿ ಅದು ಇದು ಅಂತೇಳಿ ಎದುರಿಸಿ ದುಡ್ಡ ಸೇಳಿ ದುಡ್ಡ ಕತ್ಕೊಂಬರಂಗ್ ಮಾಡಿರಿ. ಅವಳಿಗೆ ಏನನ್ನ ಗೊತ್ತಾದ್ರೆ ನನ್ನ ಸುಮ್ಮನೆ ಬಿಡ್ತಾಳ ಅವಳು ಸೇಳಿ. ಹಾ, ಏ ಮುದುಕಿ, ಗೊತ್ತಾದ್ರೆ ಏನೂ ಇಲ್ಲ, ಅವಳು ನಿನ್ನ ಈ ಮನೆಯಾಗ ಇರಕ್ ಬಿಡಲ್ಲ, ಓಡಿಸ್ತಾಳೆ. ಹಾ, ಏನ್ ತಿಳ್ಕೊಂಡಿದ್ಯಾ ಸೇಳಿನ? ಹಾ, ಅವಳನ್ನ ಎದ್ರಕಂಡ್ರೆ ಯಾರಿಗೂ ಉಳಿಗಾಲ ಇಲ್ಲ. ಇಲ್ಲೇ ಒಂದು ಅವಳ ಹತ್ರನೇ ಸೇರ್ಕೊಂಡಿದ್ಯಾ. ಹಾ, ನೀನ್ ಏನು ಮಾಡ್ತಾಳೆ ಅಂತ ನೋಡ್ತಾ ಇರು. ಅದಕ್ಕೆ ಹೇಳ್ತಾ ಇದೀನಿ, ಮನೆ ಬಿಟ್ಟು ತೊಲಗು. ಹಾ, ನನ್ನ ಕಣ್ಣು ಮುಂದೆ ಇರಬೇಡ. ನೀನ್ ಎಂತ ಮನೆ ಹಾಳು ಮುದುಕಿ ಅಂತ ನನಗೆ ಅವತ್ತೇ ಗೊತ್ತಾತು. ಹಾ, ನಾನು ಯಾವತ್ ನೀನು ಎದುರಿಸ್ತಾ ಜೈಲಿಗೆ ಕಳಿಸ್ತೀನಿ ಅಲ್ಲಿ ಕಳಿಸ್ತೀನಿ ಅಂತಾನ ಗೊತ್ತಾಗ್ತೈತೆ. ಹಾ.
ಪಟೇಲಪ್ಪಂದು ಪಟೇಲಪ್ಪರ ಹೆಂಡ್ತಿದು ಏನು ತಪ್ಪಿರಲ್ಲ, ನೀನೇ ಏನು ಕಳ್ ಕೆಲಸ ಮಾಡಿರ್ತೀಯ, ಅದಕ್ಕೆ ಹೋಗ್ದು ಓಡ್ಸಿದಾರೆ ಮನೆ ಬಿಟ್ಟು. ಹಾ, ನಂತ ಒಂದು ಇಲ್ದೇ ಇರೋದೆಲ್ಲನ ಫುಂಕ್ತೀಯ, ನಾನ್ಯಾಕೆ ಅವ್ರನ್ನ ಕೇಳಲಿ? ಹಾ, ಹೋಗು, ಎಲ್ಲಾದ್ರೂ ಹೋಗು, ಪಂಚಾಯ್ತಿಗೆ ಹಾಕೋಗು, ನೀನ್ ನಮ್ಮ ಮನೆಗೆ ಇರಬೇಡ. ಹಾ, ನನಗೆ ನನಗೆ ಎದುರಿಸ್ತೀಯ, ನನಗೆ ಬುದ್ಧಿ ಹೇಳ ಹೋಗ್ತೀಯ. ಮೊದಲು ನಿನ್ ಸೊಸೆ ಆ ಶಿಲ್ಪ ಇದ್ದಾಳಲ್ಲ, ಅವಳಿಗೆ ಬುದ್ಧಿ ಹೇಳು. ಕಳ್ ಕೆಲಸ ಮಾಡೋದ್ ಬಿಟ್ಟು ನೆಟ್ಟ ಗಂಡನ ಜೊತೆಗೆ ಸಂಸಾರ ಮಾಡುವಂತ ಬುದ್ಧಿ ಹೇಳೋದ್ ಬಿಟ್ಟು, ಹಾ, ನನಗೆ ನನಗೆ ಹೇಳಕ್ ಬತ್ತೀಯ? ಹಾ.
ಆಯ್ತು ಕಣೋ ಮಾರಯ್ಯ, ತಪ್ಪಾಯ್ತು, ನಿನಗೂ ಹೇಳಲ್ಲ ಯಾರಿಗೂ ಹೇಳಲ್ಲ, ಹೋಗ್ಲಿ ಸುಮ್ಮನೆ ಇರು. ಒಂದ್ ಎರಡು ದಿವಸ ಇದ್ಬಿಟ್ಟು ಹೋಗ್ತೀನಿ. ಒಂದ್ ಸ್ವಲ್ಪ ದಿನ ನನ್ನ ಮಗುಗೊಂದ್ ಸ್ವಲ್ಪ ಬುದ್ಧಿ ಬರ್ಲಿ ಅಂತ ಹೇಳಿ ಬಂದಿಲ್ಲಿದ್ದೀನಿ, ಇನ್ನೆಲ್ಲಿಗೆ ಹೋಗೋಣ ಹೇಳು? ಹಾ, ನನಗೆ ಈ ಊರಾಗ ಸಂಬಂಧಿಕರು ಅಂತ ನಮ್ಮ ಶಿಲ್ಪಮ್ಮ ಅಷ್ಟೇ ಅಲ್ವಾ ಇರೋದು, ಅದಕ್ಕೆ ಅವಳೇ ಹೇಳಿದ್ಲು ಹಿಂಗೆ ಬಾ ನಮ್ಮ ಮನೆಗೆ ಇರಿವೆ ಅಂತೆ ಒಂದ್ ಎರಡು ದಿವಸ ಅಂತಾನ. ಅಲ್ಲ, ನನ್ನ ಮಗ ಮನೆ ಬಿಟ್ಟು ಹೋಗ್ಯವನಿ, ಮನೆ ಬಿಟ್ಟು ಕಳ್ಸೇವನಿ, ಅವನ್ನೋ ಕೇಳು ಅಂದ್ರೆ ನೀನ್ ನನ್ನೇ ಬೈತೀಯಲ್ಲೋ. ಹಾ, ಆಯ್ತು ಬಿಡಪ್ಪ, ನಿನಗೆ ಬುದ್ಧಿನೂ ಹೇಳಲ್ಲ ಏನು ಹೇಳಲ್ಲ, ದಯವಿಟ್ಟು ನನ್ನ ಬಿಟ್ಬಿಡು ಹೋಗು.
ಹಾ ಸರಿ, ಹಂಗ್ ಬಾ ದಾರಿಗೆ. ನನ್ನೇನ ಎದುರಿಸೋದು, ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹುದ್ದಿ ಹೇಳಕ್ ಬಂದ್ರೆ ಓಡಿಸ್ತೀನಿ. ಹಾ, ಇನ್ನ ಒಂದ್ ದಿವಸ ಅಷ್ಟೇ ನಿನಗೆ ಟೈಮ್, ಅದಾದ್ಮೇಲೆ ನೀನು ಈ ಮನೆ ಬಿಟ್ಟು ತಲಬೇಕು ಅಷ್ಟೇನೆ. ಇಲ್ಲ ಅಂದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಹಾ, ಹುಷಾರು.
ಅಯ್ಯೋ, ಏನು ಮಾರಯ್ಯ, ನಮ್ಮತ್ತೆಗೆ ಯಾಕೆ ಹಿಂಗೆ ಎದುರಿಸ್ತಾ ಇದ್ಯಾ? ಅವ್ರೇನ್ ಮಾಡಿದ್ದಾರೆ? ಹಾ, ತೆಗಿ, ಕುಡ್ದು ಬಂದು ಹಿಂಗ್ ಗಲಾಟೆ ಮಾಡ್ತೀಯಲ್ಲ. ಅಯ್ಯೋ ನೋಡಿ ಶಿಲ್ಪಮ್ಮ, ಅವಾಗಿಂದ ನಾ ಇಲ್ಲಿ ಯಾಕೆ ಬಂದಿದ್ಯಾ, ನಮ್ಮ ಮನೆಗೆ ಯಾಕೆ ಸೇರ್ಕೊಂಡಿದ್ಯಾ, ತೊಲಗು ಈ ಮನೆ ಬಿಟ್ಟು ಅಂತ ಹೇಳ್ತಾ ಇದ್ದೇನೆ. ನಾನು ಏನ್ ಮಾಡೋಣ ಹೇಳೆ ಶಿಲ್ಪ? ಹಾ, ಎಲ್ಲಿಗೆ ಹೋಗೋಣ ಇವಾಗ? ಅನಾಗಿ ನಾನು ತಿರ್ಗಾ ಮನೆಗೆ ಹೋದ್ರೆ ನನಗೆ ಮರ್ಯಾದೆ ಇರುತ್ತಾ? ನಿನ್ ಗಂಡು ಬಂದಿದ್ ಬುದ್ಧಿ ಹೇಳೆ, ಒಂದ್ ಎರಡು ದಿವಸ ಇದ್ದು ಹೋಗುತ್ತೆ, ಏನು ಮಾತಾಡ್ಬೇಡ ಅಂತಾನ. ಅಯ್ಯೋ ಅತ್ತೆ, ನೀನ್ ಬೇಜಾರ್ ಮಾಡ್ಕೋಬೇಡ, ಸುಮ್ಮನೆ. ಅಯ್ಯಪ್ಪ ಕುಡ್ದು ಬಂದವನಲ್ಲ, ನಿಟ್ಟಿರಲ್ಲ, ಅದಕ್ಕೆ ಹಿಂಗ್ ಮಾತಾಡ್ತಾನೆ. ಎದ್ದ ಕೇಳಿರೆ ನಾನೇನು ಮಾತೇ ಆಡಿಲ್ಲ ಅಂತಾನೆ. ಕುಡ್ದಾಗ ಮಾತಾಡಿದ್ಕೆ ನೀನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನಾನು ಅಯ್ಯಪ್ಪಗೆ ಹೇಳ್ತೀನಿ, ಸುಮ್ನಿರು. ಅಯ್ಯೋ, ಕುಡ್ದಾಗ್ಲೋ ಚೆನ್ನಾಗಿದ್ದಾಗ್ಲೋ ಹಿಂಗ್ ಮಾತಾಡಿದ್ರೆ ಯಾರಿಗ್ ತಾನೇನೆ ಇಲ್ಲಿ ಸರಿಯಾಗಿ ಉಂಬಕ್ಕೂ ನಿದ್ದೆ ಮಾಡಕ್ಕೂ ಮನ್ಸು ಬರುತ್ತೆ ಹೇಳು? ಹಾ, ಅಯ್ಯೋ ನನ್ಗಂತೂ ಸಾಕಾಗೋಗಿತ್ತಮ್ಮ ಇಲ್ಲಿಗೆ ಬಂದು ಎರಡೇ ದಿವಸಕ್ಕೆ. ಆ ಸೇಳಿದೊಂದ್ ಕೆರೆ ಕಾಟ, ಈ ಕುಡ್ಕೊಂದೊಂದ್ ಕಾಟ, ಏನ್ ಮಾಡೋಣ ಹೇಳು? ಏಯ್, ನೀ ಕುಡ್ದು ಬಂದು ಹಿಂಗೆಲ್ಲ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ನಮ್ಮ ಅತ್ತೆ ಇರೋದಕ್ಕೆ ನಾನಿವತ್ತು ಜೀವಂತವಾಗಿದ್ದೀನಿ. ಹಾ, ಜೈಲಿಂದ ಬಿಡಿಸ್ಕೊಂಬರಕ್ಕೆ ನಿನ್ ಕೈಲಂತೂ ಆಗ್ಲಿಲ್ಲ, ಅವರಾದ್ರೂ ಬಿಡಿಸ್ಕೊಂಬಂದವ್ರೆ. ಅದಕ್ಕೆ ಸಂತೋಷ ಪಡೋದ್ ಬಿಟ್ಟು ನಮ್ಮ ಮನೆಗೆ ಬಂದಿದೆ ಅಂತ ಹೇಳಿ ಮನೆ ಬಿಟ್ಟು ಹೋಗು ಅಂತನ ನೀ ಎದುರಿಸ್ತೀಯ, ಕುಡ್ದು ಬಂದು ಗಲಾಟೆ ಮಾಡ್ತೀಯ? ಹಾ, ನಿನ್ಗೆ ಯಾತು ಮಾಡಿಕ್ಕಲ್ಲ ನೋಡಿ ತಿಂಬಕ್ ಗಿಂಬಕ್ಕಿ. ಕುಡ್ದು ಬರೇನೆ ತೂರಾಡ್ಕೊಂಡ್ ಬರೋದೇ ಆತು, ನಡಿ.
ಏಯ್, ನೀನೇನೆ ಮಾತಾಡ್ತೀಯಾ? ಹೋಗು, ಉಂಬಕ್ಕಿಕ್ಕೊಂಬರೋಗು, ಉಣ್ಬೇಕು ನಾನು.
ಹಾ, ಇದು ಮಾತ್ರ ಗೊತ್ತಾಗುತ್ತೆ, ಮನೆಗೆ ಸಾಮಾನ್ ತರಬೇಕು, ಮಾತಾಡಬಾರ್ದು ಕುಡಿಬಾರ್ದು ಅಂತ ಗೊತ್ತಾಗಲ್ಲ. ಹಾ, ಇನ್ನ ಅಡಿಗೆ ಮಾಡಿಲ್ಲ, ನಾನು ಈಗಿಂದ ಕೆಲಸದಿಂದ ಬರ್ತಾ ಇದ್ದೀನಿ. ಒಂದ್ ಸಣ್ಣ ಹೊತ್ತು ಹೋಗು, ಹೊರಕ್ಕೆ ಕುತ್ಕೋ ಹೋಗು, ಅಡಿಗೆ ಆದ್ಮೇಲೆ ಕರಿತೀನಿ, ತಿಂಬಿವೆ ಅಂತೆ.
ಜಲ್ದಿ ಮಾಡ್ಬೇಕು, ನನಗೆ ಹೊಟ್ಟಸ್ತೈತೆ, ಉಂಡು ಮನಿಕೆ ಬೇಕು.
ಆಯ್ತಾಯ್ತು ಹೋಗು, ಮಾಡ್ತೀನಿ.
ಅತ್ತೆ, ಆ ಯಪ್ಪ ಏನೇನೋ ಮಾತಾಡ್ತಂತ ನೀನ್ ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು. ಕುಕ್ಕ, ಅಡ್ಗೆ ಮಾಡ್ತೀನಿ, ಉಂಬಿವಂತೆ. ಅಯ್ಯೋ, ಒಳ್ಳೆ ಸವಾಸ ಆಯ್ತು. ಕುಕ್ಕಳತ್ತೆ, ಬೇಜಾರ್ ಮಾಡ್ಕೋಬೇಡ. ಆಯ್ತಮ್ಮ, ಕುಕ್ಕಂತೀನಿ, ಇನ್ನೇನ್ ಮಾಡೋದು? ಬೇಜಾರ್ ಮಾಡ್ಕೊಂಡ್ರೆ ತಾನೇ ನಾನು ಇನ್ನೆಲ್ಗ್ ಹೋಗ್ಬೇಕು ಹೇಳು? ಇಲ್ಲೇ ಇರ್ಬೇಕು ಇವ್ರ ತಾಗೆ ಮಾತು ಕೇಳ್ಕೊಂಡು. <laughs> ನಂದು ಒಳ್ಳೆ ಕರ್ಮ ಆಯ್ತು. ಅಯ್ಯೋ ಅತ್ತೆ, ಏನ್ ಮಾಡೋದು? ನಾವು ಕೊಟ್ಟ ಐಡಿಯಾ ಈ ತರ ಉಲ್ಟಾ ಆಗುತ್ತೆ ಅಂತ ನಮ್ಗೇನ್ ಗೊತ್ತಿತ್ತು ಹೇಳು? ಮಾವ ನಿನ್ನ ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ತಡೆದೇ ತಡಿತಾನೆ ಅಂತ ನಾನ್ ತಿಳ್ಕೊಂಡಿದ್ದೆ. ಆದ್ರೆ ಹಿಂಗ್ ಮಾಡ್ತಾನೆ ಅಂತ ಗೊತ್ತಿರ್ಲಿಲ್ಲ. ಇರು, ನಾಳೆಗೆ ಊರಿನ ಜನಗಳ್ನ ಯಾರನ್ನ ಒಬ್ರನ್ನ ಕರ್ಕೊಂಡೋಗಿ ಹೇಳಿಸ್ತೀನಿ. ಹಿಂಗ ತಾಯಿನೇ ಮನೆ ಬಿಟ್ಟು ಓಡ್ಸಿದ್ಯಲ್ಲ, ಕರ್ಕೊಂಬ ಅಂತಾನ ಹೇಳ್ರಿ ಅಂತ ಯಾರನ್ನ ಪಂಚಾಯತಿಯರ್ಗ ಯಾರಿಗಾನ ಹೇಳ್ತೀನಿ. ನೀನೇ ಬೇಜಾರ್ ಮಾಡ್ಕೋಬೇಡ, ಸುಮ್ಮನೆ ಕುಕ್ಕೊಂಡಿರು. ಸರಿ ಆಯ್ತಮ್ಮ, ಹೋಗು, ನನಗೂ ಹೊಟ್ಟೆ ಹಸಿತೆ, ಉಣ್ಬೇಕು. ಆಯ್ತತ್ತೆ, ಈಗ 5 ನಿಮಿಷಕ್ಕೆ ಅಡುಗೆ ಮಾಡ್ತೀನಿ ಅತ್ತ, ನನ್ನ ಜಲ್ದ ಆಗಂತದ್ದ, ಕುಕ್ಕೊಂಡಿರು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.